ತಾಳಗುಪ್ಪದಲ್ಲಿ ನೋಡಿ ಇವತ್ತಿನ ದಿನ ಹೀಗಾಗ್ತಾ ಇದೆ ಸಂತೆ. ಸೊ ರೈಲ್ವೆ ಸ್ಟೇಷನ್ ಬಂದು ಕೂತಿದ್ದೀವಿ. ಏನು ಸೌಂಡನ ಹತ್ತು ಬೇಕಾದ್ರೆ ನೋಡು ನೀನು ಎದಿಲೆಲ್ಲ. ಸಿ ಸಿ ಬುಕ್ ಮಾಡಿದ್ವಿ ಟ್ರೈನಲ್ಲಿ. ನೋಡಿ ಹೇಗೆಲ್ಲ. ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, welcome back to Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತು ಈಗ ನಾವು ತಾಳಗುಪ್ಪದಲ್ಲಿದ್ದೀವಿ. ಸೊ ಅಲ್ಲಿ ನಮ್ಮ ಅಕ್ಕಂದಿರೆಲ್ಲ ಇದ್ದಾರೆ ನೋಡಿ. ನಮ್ಮ ನಯನಕ್ಕ ಮತ್ತು ವಿಕ್ಕಿ ಬಾವ ಇದ್ದಾರಲ್ಲ, ಅವರೊಟ್ಟಿಗೆ ನಾನು ಇವತ್ತಿನ ದಿನ ಮೈಸೂರು ನೋಡುವಂಥ ಖುಷಿಯಲ್ಲಿದ್ದೀನಿ. ಸೊ ಒಂದೆರಡು ಸರಿ ಹೋಗಿದ್ದೀನಿ, ಇದು ಮೂರನೇ ಬಾರಿ ಹೋಗ್ತಾ ಇರೋದು. ತುಂಬ ಎಕ್ಸೈಟ್ಮೆಂಟ್ ಏನಂತಂದರೆ ಟ್ರೈನಲ್ಲಿ ಹೋಗೋದು, ಫಸ್ಟ್ ಜರ್ನಿ ಟ್ರೈನಲ್ಲಿ. ಹಾಗೆ ಅದೇ ಖುಷಿ. ಬೆಳಿಗ್ಗೆ ಐದುವರೆಗೆ ಎದ್ದು ರೆಡಿಯಾಗಿ ಹೊನ್ನಾವರದಿಂದ ಒಂಬತ್ತು ಗಂಟೆಗೆ ಬಸ್ ಹತ್ತಿ ಇವಾಗ ತಾಳಗುಪ್ಪದಲ್ಲಿದ್ದೀವಿ. ಎರಡು ಗಂಟೆಗೆ ಟ್ರೈನ್ ಇರೋದು ನಮಗೆ, ಮೈಸೂರು ಟ್ರೈನ್. ಸೊ ನಮ್ಮದು ಈ ಟ್ರಿಪ್ ಫುಲ್ ಕ್ಯಾನ್ಸಲ್ ಆಗಿಬಿಟ್ಟಿತ್ತು. ಆಮೇಲೆ ಮತ್ತೆ ನಮಗೆ ಇನ್ನೊಬ್ಬರ ಹೆಲ್ಪಿಂದ ಅಂತ ಅಲ್ಲಿ ಟ್ರೈನ್ ಟಿಕೆಟ್ ಸಿಕ್ತು. ಹಾಗಾಗಿ ನಿನ್ನೆ ನಿನ್ನೆ ನೈಟಲ್ಲಿ ಒಂಬತ್ತು ಗಂಟೆಗೆ ಅರ್ಜೆಂಟಲ್ಲಿ ಫಿಕ್ಸ್ ಆಗಿರೋದು ಇವತ್ತಿನ ಟ್ರಿಪ್ಪು. ಹಾಗೆಯೇ ನೋಡೋಣ ಹೇಗಾಗ್ತದೆ ಅಂತ ನಮ್ಮ ಮೈಸೂರು ಟ್ರಿಪ್. ಸೊ ನಾವಿರೋದು ನಯನಕ್ಕ, ವಿಕ್ಕಿ ಬಾವ, ದೀಪು ಮತ್ತು ಚರಿ, ಇಷ್ಟು ಜನ ಹೋಗ್ತಾ ಇದ್ದೀವಿ. ಸೊ ನೋಡೋಣ. ಇವಾಗ ತಾಳಗುಪ್ಪದಲ್ಲಿದ್ವಿ. ಬೆಳಿಗ್ಗೆ ಇಲ್ಲಿ ಎಷ್ಟು ಗಂಟೆಗೆ ಅಂತಂದರೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಬಂದು ಮುಟ್ಟಿದ್ವಿ ಹೊನ್ನಾವರದಿಂದ. ಅಷ್ಟೊತ್ತಿನವರೆಗೂ ಇವಾಗ ತಿಂಡೆಲ್ಲ ಮಾಡಿಕೊಂಡು ಇಲ್ಲೇನೆ ಒಂದು ಕಡೆ ಫುಲ್ ಚಂದ ಅಂದರೆ ಪೀಸ್ಫುಲ್ ಆಗಿರುವಂಥ ಜಾಗ ಇತ್ತಲ್ಲ, ಮರ ಗಿಡಗಳೆಲ್ಲ ಇತ್ತು, ತುಂಬ ಖುಷಿ ಆಗ್ತಿತ್ತು, ತಂಪಿನ ವಾತಾವರಣ ಇತ್ತು. ಹಾಗೆ ಇಲ್ಲೇ ರೆಸ್ಟ್ ಮಾಡ್ತಾ ಇದ್ದೀವಿ. ಇವಾಗ ಟೈಮು ಒಂದೂವರೆಗೆ ಬಂತು. ಹಾಗೆ ಈಗ ಟ್ರೈನಿಗೆ ಹೋಗಬೇಕು, ಎರಡು ಗಂಟೆಗೆ ಇರೋದು. ಸೊ ಯಾ ಇವತ್ತಿನೆಲ್ಲ ಕೂಡ ಶುರು ಮಾಡೋಣ. Let's go.
ಹೊನ್ನಾವರದಿಂದ ತಾಳಗುಪ್ಪಗೆ ಒಂದೂವರೆ ಗಂಟೆ ಜರ್ನಿ ಉಂಟು ಬಸ್ಸಲ್ಲಿ. ಇದರ ಮಧ್ಯನ ಸಿಗೋದು ನಮಗೆ ಮಾವಿನಗುಂಡಿ ಘಾಟ್ ಸೆಕ್ಷನ್. ಸೊ ಈ ಜರ್ನಿ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಫುಲ್ ಕ್ರಾಸ್ ರೋಡ್, ಫುಲ್ ಕಾಡು, ಹಾಗಾಗಿ ಈ ವಾಮಿಟಿಂಗ್ ಸೆನ್ಸೇಷನ್ ಇರುವವರಿಗೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ತಾಳಗುಪ್ಪ ಹತ್ರ ಯಾವ ಪ್ರಸಿದ್ಧ ಪ್ಲೇಸ್ ಇದೆ ಅನ್ನೋ ಹಾಗಿದ್ದರೆ ಎಲ್ಲರ ಕಣ್ಮನ ಸೆಳೆಯುವಂಥ ವಿಶ್ವವಿಖ್ಯಾತ ಸುಪ್ರಸಿದ್ಧ ಜೋಗ್ ಫಾಲ್ಸ್ ಉಂಟು. ತಾಳಗುಪ್ಪ ಬಂದು ಸಾಗರ ತಾಲೂಕಾಗುತ್ತೆ. ಹೊನ್ನಾವರ ಬಿಟ್ಟು ನಾವು ಇಷ್ಟು ದೂರ ಯಾಕೆ ಟ್ರೈನ್ ಟ್ರಾವೆಲಿಂಗ್ಗೆ ಬಂದಿದ್ದೀವಿ ಅಂತಂದರೆ, ನಮಗೆ ಹೊನ್ನಾವರ ಟ್ರೈನ್ ಜಂಕ್ಷನ್ ಇರೋದು ಕರ್ಕಿಯಲ್ಲಿ. ಸೊ ಅಲ್ಲಿ ನಮಗೆ ಟಿಕೆಟ್ ಸಿಗಲಿಲ್ಲ. ಇನ್ನು ಮುರುಡೇಶ್ವರ ಹತ್ತಿರ ಆಗುತ್ತೆ, ಅಲ್ಲೂ ಕೂಡ ಬುಕ್ಕಿಂಗ್ ಆಗಿಬಿಟ್ಟಿದೆ. ಹಾಗಾಗಿ ನಾವು ತಾಳಗುಪ್ಪವನ್ನು ಚಾಯ್ಸ್ ಮಾಡ್ಕೊಂಡಿದ್ವಿ. ಹಾಗೆ ಇಲ್ಲಿ ಕೇಳಿದಾಗ ಟಿಕೆಟ್ ಕೂಡ ಸಿಕ್ತು. ಹಾಗಾಗಿ ಇಲ್ಲಿ ಕನ್ಫರ್ಮ್ ಆಗಿರೋದ್ರಿಂದ ಅಷ್ಟು ದೂರದಿಂದ ಇಲ್ಲಿ ಬಸ್ಸಲ್ಲಿ ಟ್ರಾವೆಲ್ ಮಾಡಿಕೊಂಡು ಇಲ್ಲಿಂದ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಹೇಗುಂಟು ನಮ್ಮ ಪ್ಲ್ಯಾನ್?
ಜೋಗ್ ಫಾಲ್ಸಿಗೆ ಯಾರ್ಯಾರೆಲ್ಲ ಬಂದಿದ್ದೀರಾ ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಟ್ರೈನಲ್ಲಿ ಟ್ರಾವೆಲ್ ಮಾಡದೇ ಇರೋರು ನಂತರನೇ ಯಾರಾದ್ರು ಇದ್ದಿದ್ದರೆ ಕಾಮೆಂಟ್ಸ್ ಸೆಕ್ಷನ್ನಲ್ಲಿ ತಪ್ಪದೇನೆ ತಿಳಿಸಿ. ಇನ್ನು ಇಲ್ಲಿನ ಇನ್ನೊಂದು ವಿಶೇಷತೆ ಉಂಟು, ಏನು ಅಂತ ಕೇಳೋ ಹಾಗಿದ್ರೆ ಸಿದ್ದಾಪುರ, ಸಾಗರ, ತಾಳಗುಪ್ಪ ಕಡೆ ವರ್ಷಕ್ಕೆ ಒಂದ್ಸರಿ ಹೋರಿ ಹಬ್ಬ ಅಂತ ಮಾಡ್ತಾರೆ. ಇದನ್ನು ನೋಡೋದಕ್ಕೆ ತುಂಬ ಜನ ಸೇರ್ತಾರೆ, ಹಾಗೆ ಅಷ್ಟೇ ರೋಚಕವಾಗಿ ಕೂಡ ಇರುತ್ತೆ. ಸೊ ನಿಮಗೇನಾದರೂ ಲೈಫಲ್ಲಿ ಒಂದ್ಸರಿ ಇದನ್ನು ನೋಡಬೇಕು ಅನ್ನೋ ಆಸೆಯಾಗಿದ್ದರೆ ಈ ಊರಿಗೆ ಬರ್ಬೋದು.
ತಾಳಗುಪ್ಪದಲ್ಲಿ ನೋಡಿ ಇವತ್ತಿನ ದಿನ ಹೀಗಾಗ್ತಾ ಇದೆ ಸಂತೆ. ನಾವೀಗ ಓಡಾಡ್ಕೊಂಡು ಹೋಯ್ತಾ ಇದ್ರೆ ಎಲ್ಲರೂ ತರಕಾರಿ ತಕೊಳ್ಳಿ ತರಕಾರಿ ತಕೊಳ್ಳಿ ಅಂತ ಇರ್ತಾರಲ್ಲ, ಎಂತ ಬೇಕು ಕೇಳ್ತಾರ ನೋಡಿ. ಇಲ್ಲಿ ನೋಡಿ ಗಡ್ಡೆ ಗೆಣಸು. ಇಲ್ಲಿ ಸ್ವಲ್ಪ ಟ್ರೈನೆಲ್ಲ ತಿನ್ಲಿಕ್ಕೆ ಫ್ರೂಟ್ಸ್ ತಗೊಳ್ತಾ ಇದ್ದೀವಿ. ಹೋಟೆಲ್ ಸಾಮ್ರಾಟ್ ಇಲ್ಲೇ ನಾವು ತಿಂಡಿ ಮಾಡಿದ್ವಿ. ಆಮೇಲೆ ಲಗೇಜ್ ಇಟ್ಟು ಅಲ್ಲಿ ಹೋಗಿ ರೆಸ್ಟ್ ಮಾಡ್ತಾ ಇದ್ದಿದ್ದು ಕೂಡ. ನೋಡಿ ತಾಳಗುಪ್ಪ ಹೇಗುಂಟು. ಯಾವುದು ನೋಡಿ ಫ್ರೆಂಡ್ಸ್, ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಟೈಮು ಎರಡು ಗಂಟೆಗೆ ಬಂತು, ಸೊ ಟ್ರೈನ್ ಬರೋ ಟೈಮ್ ಆಯಿತು. ಸರಿ,
ತಾಳಗುಪ್ಪ ರೈಲ್ವೆ ಸ್ಟೇಷನ್ ತುಂಬ ದೂರ ಏನಿಲ್ಲ, ಹೈವೇ ಪಕ್ಕನೇ ಇದೆ, ಒಂದು ನೂರು ಮೀಟ್ರ್ ಅಂತರದಲ್ಲಿ. ಸೊ ನಮಗೆ ಟ್ರೈನಿಂದ ಇಳಿದ ತಕ್ಷಣ ಆಗಲಿ ಮತ್ತು ಹೋಗುವಾಗಲಿ ಮತ್ತು ಬೇರೆ ಗಾಡಿಗಳನ್ನೆಲ್ಲ ಮಾಡ್ಕೊಂಡು ಹೋಗ್ಬೇಕಂತಿಲ್ಲ, ಅಥವಾ ಇಳಿದ ತಕ್ಷಣ ಆಟೋ ಮತ್ತು ಬಸ್ ಆಗಲಿ ನೂರು ಮೀಟ್ರ್ ದಾಟಿದ ತಕ್ಷಣವೇ ಸಿಕ್ಬಿಡುತ್ತೆ ನೋಡಿ. ಇಲ್ಲಿಂದ ಕ್ರಾಸ್ ಆಗ್ತಿದ್ದಂಗೆ ನಮಗೆ ತಾಳಗುಪ್ಪ ರೈಲ್ವೆ ಸ್ಟೇಷನ್ ಸಿಗುತ್ತೆ. ಇಲ್ಲಿ ಎಲ್ಲ ಕಡೆ ಬೇರೆ ಬೇರೆ ರೀತಿಯಾದಂಥ ಕೆಲಸಗಳು ನಡೀತಾ ಇದೆ. ಈ ತಾಳಗುಪ್ಪ ರೈಲ್ವೆ ಸ್ಟೇಷನ್ ಅನ್ನೋದು the end line ಅಂತಲೇ ಹೇಳ್ಬೋದು. ಟ್ರೈನ್ ಇದಕ್ಕೂ ಮುಂದೆ ಯಾವುದೇ ಲೈನಲ್ಲಿ ಪಾಸ್ ಆಗೋದಿಲ್ಲ. ಹಾಗೆಯೇ ಗೌರ್ಮೆಂಟ್ ಅವ್ರದ್ದು ಯೋಜನೆ ಕೂಡ ಉಂಟು, ಸಿರ್ಸಿ ಯಲ್ಲಾಪುರ ಹುಬ್ಬಳ್ಳಿ ಕಡೆ ಟ್ರೈನ್ ಲೈನ್ ಮಾಡಬೇಕು ಅನ್ನೋದು. ಆದರೆ ತುಂಬ ಅರಣ್ಯ ನಾಶ ಆಗುತ್ತೆ, ಹಾಗೆ ಈ ಥರದ ತುಂಬ ಸಮಸ್ಯೆಗಳಿರೋದ್ರಿಂದ ಆ ಯೋಜನೆ ತುಂಬ ಲೇ ಡಿಲೇ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಟ್ರೈನ್ ಟಿಕೆಟ್ ಬುಕ್ಕಿಂಗ್ಗಳಿಗೆ ಅದರದ್ದೇ ಆದಂಥ ವೆಬ್ಸೈಟ್ಗಳಿವೆ, ಹಾಗೆಯೇ ಆ್ಯಪ್ಗಳು ಕೂಡ ಇದ್ದಾವೆ. ನಾವು ಕೂಡ ಅದರಲ್ಲೇ ಬುಕ್ ಮಾಡ್ಕೊಂಡಿರೋದು.
ಸೊ ರೈಲ್ವೆ ಸ್ಟೇಷನ್ಗೆ ಬಂದು ಕೂತಿದ್ದೀವಿ, ಟ್ರೈನಿಗೆ ಲೇಟ್ ಉಂಟು. ಸೊ ಇಲ್ಲೆಲ್ಲ ವರ್ಕ್ ಇನ್ ಪ್ರೋಗ್ರೆಸ್ ನೋಡಿ. ಇನ್ನೊಂದು ನಾಲ್ಕೈದು ವರ್ಷದ ನಂತರ ತಾಳಗುಪ್ಪ ರೈಲ್ವೆ ಸ್ಟೇಷನ್ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತದೆ. ಫುಲ್ ವರ್ಕ್ ನಡೀತಾ ಇದೆ, ಮಷಿನ್ಗಳ ಸೌಂಡ್ ಇವಾಗೆಲ್ಲ ನೋಡಿ. ನಾವು ಬಂದವಾಗ ಫುಲ್ ಖಾಲಿ ಇತ್ತು ಸ್ಟೇಷನ್, ಇವಾಗೆಲ್ಲ ಜನಗಳೆಲ್ಲ ತುಂಬ್ತಾ ಇದ್ದಾರೆ. ಮರಗಳೆಲ್ಲ ಉಂಟು ನೋಡಿ. ಓ ಏನ್ ಸೌಂಡಲ್ಲ.
ಹತ್ತು ಬೇಕಾದ್ರೆ ನೋಡು ನೀನು ಎದೆಲೆಲ್ಲ
ಏ ಜನ ಇದ್ದಾರೆ ನೋಡು, ಜನ ಅವ್ರೆ. ಕೇಳ್ಕೊಳ್ಬೇಕಿತ್ತು ಯಾರು ಯಾವ್ದಕ್ಕೂವ.
ಕೇಳಿ ಕೇಳಿ,
ಅದು ಜನ ಅವ್ರೆ.
ಜನ ಹೇಳ್ತಾ ಇದ್ದಾರಲ್ಲ. ಹಾ ಕೇಳ್ರಿ ಯಾರಿಗಾದ್ರು, ಇವರಿಗೆ ಕೇಳಿ. ಹಾ
ಹೋಯ್ತು ಹತ್ತುತ್ತಾರೆ ಅದು.
ಇವ್ರ ಮನೆ ಕೇಳಿ ಕೇಳಿ ಬೇಗ, ಗಡ್ಬಡಿ ಆಗತ್ತೆ, ಲಗೇಜ್ ಎಲ್ಲ ತಗೊಂಡು ಹೋಗ್ಬೇಕು.
ಸೊ ನೋಡಿ, ನಾವು ಹೋಗ್ಬೇಕಾಗಿರೋ ಟ್ರೈನ್ ಬಂತು ಫೈನಲಿ. ನೋಡಿ, ಫಸ್ಟ್ ಟೈಮ್ ಟ್ರೈನಾಗ ಹೋಗ್ತಾ ಇರೋದು, ಹೇಗುಂಟು ಅಂತಲ್ಲ.
ಈ ಕಡೆ ಬಾ ಪಪ್ಪಿ, ಈ ಕಡೆ ಬರ್ಬೇಕು ಯಾವತ್ತೆಲ್ಲ ಹೋಗ್ಬಾರ್ದು ಪುಟ್ಟಿ.
ಹಾಂ,
ಓ
ಟ್ರೈನಲ್ಲಿ ಮೊದಲ ಹೆಜ್ಜೆ. ನಂದು ಚರಿದು ಫಸ್ಟ್ ಅಲ್ಲ, ನಂದು ಚರಿದು ಫಸ್ಟು.
ಕುಳುದ್ ಬೇಡ, ಇರು ನೋಡ್ಕೊಳ.
ನಮ್ಮದು ಟೂ ಝೀರೋ ಫೈವ್ ಆಗಿತ್ತು, ಇದು ಟೂ ಝೀರೋ ತ್ರೀ ಬಂದ್ಬಿಟ್ಟೈತ್ವಿ. ಸಿ ಸಿ ಬುಕ್ ಮಾಡಿದ್ವಿ ಟ್ರೈನಲ್ಲಿ. ನೋಡಿ ಹೇಗೆಲ್ಲ ಉಂಟು.
ಹ್ಮ್
ಇವಾಗ ನಾವಿರೋಂಥ ಟ್ರೈನ ಟೂರ್ ಮಾಡ್ತಾ ಇದ್ದೀನಿ.
ಹ್ಮ್
ಇದು ನಾವಿರೋ ಬೋಗಿ
ಆಮೇಲೆ ರಶ್ ಆಗ್ಬಿಡುತ್ತಲ್ಲ ಅಲ್ಲಿ. ಹಾ ಏನ್ರಿ ಆಮೇಲೆ ರಶ್ ಆದ್ರೂ ಆಯ್ತಲ್ಲ ನೆಕ್ಸ್ಟ್ ಎಲ್ಲ.
ಇರ್ಬೋದು, ಎಲ್ಲ ನಾರ್ಮಲ್ಲು. ಸರಿ ಬರಬೇಡ. ಸೊ ಫ್ರೆಂಡ್ಸ್, ಟ್ರೈನ್ ಫುಲ್ ಓಡಾಡಾಯಿತು. ಇನ್ನು ನಾವಿರೋ ನಮ್ಮದು ಬುಕ್ಕಿಂಗ್ ಸೀಟಲ್ಲಿ ಕುತ್ಕೊಳ್ಳೋದು. ನಮ್ಮದು ಎ ಸಿ, ಇದೆಲ್ಲ ನಾನ್ ಎ ಸಿ. ಟ್ರೈನು ಚೆನ್ನಾಗಿದೆ ಫ್ರೆಂಡ್ಸ್, ಜರ್ನಿ ಖುಷಿ ಆಗ್ತಾ ಉಂಟು.
ಇವತ್ತಿನ ದಿನ ನನಗೆ ಟ್ರೈನಲ್ಲಿ ಎಲ್ಲವೂ ಕೂಡ ಹೊಸ ಅನುಭವಗಳಂತಲೇ ಹೇಳ್ಬೋದು. ನಾವು ಥರ್ಡ್ ಎ ಸಿಯನ್ನು ಬುಕ್ ಮಾಡ್ಕೊಂಡಿದ್ದೀವಿ. ಸೊ ಇನ್ನು ಫಸ್ಟ್ ಎ ಸಿ ಇದರಲ್ಲಿ ಕಂಪಾರ್ಟ್ಮೆಂಟ್ಗಳೆಲ್ಲ ಇರುತ್ತೆ. ಪ್ರೈವೇಸಿ ಬೇಕು ಅನ್ನೋರು ಅದನ್ನು ಬುಕ್ ಮಾಡ್ಬೋದು. ಹಾಗೆಯೇ ಅದರಲ್ಲಿ ಬಾತ್ ಹಿಂಗೆ ವ್ಯವಸ್ಥೆ ಕೂಡ ಇರುತ್ತೆ. ಈಗ ನಾವು ಥರ್ಡ್ ಎ ಸಿಯನ್ನು ಬುಕ್ ಮಾಡ್ಕೊಂಡಿರೋದು. ಇದರಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇಷ್ಟೇ ಮಾತ್ರ ಇರೋದು, ಇನ್ನು ಸ್ನಾನಕ್ಕೆಲ್ಲ ಅವಕಾಶ ಇರಲ್ಲ. ಫಸ್ಟ್ ಎ ಸಿಯನ್ನು ಬುಕ್ ಮಾಡಿಕೊಂಡ್ರೆ ಮಾತ್ರ ನಮಗೆ ಪ್ರೈವೇಸಿ ಇರುತ್ತೆ ಅದರಲ್ಲಿ. ಇನ್ನು ಕಪಲ್ಸದ್ದು ಬೇರೆ, ಫ್ಯಾಮಿಲಿ ಬೇರೆ ಅಂತೆಲ್ಲ ಇರುತ್ತೆ. ಟ್ರೈನ್ ಟಿಕೆಟ್ ಬುಕ್ ಮಾಡುವಾಗಲೇ ನಮಗೆ ಊಟ ತಿಂಡಿ ವ್ಯವಸ್ಥೆ ಬೇಕಾ, ಸರಿ ಟೈಮ್ ಟು ಟೈಮ್ಗೆ ನಮಗೆ ಫುಡ್ ಫೆಸಿಲಿಟಿ ಬೇಕು ಅಂತ ಅಲ್ಲಿ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ನಾವಿವತ್ತು ಟ್ರಾವೆಲ್ ಮಾಡ್ತಾ ಇರೋದು ಮೈಸೂರು ಎಕ್ಸ್ಪ್ರೆಸ್. ಈ ಲೈನ್ ಬಂದು ಸಾಗರ, ಶಿವಮೊಗ್ಗ, ಆಮೇಲೆ ಕುಂಸಿ, ಬೀರೂರು, ಅರಸೀಕೆರೆ, ಹಾಸನ, ಆಮೇಲೆ ಮೈಸೂರು ಈ ಲೈನಲ್ಲಿ ಹೋಗುತ್ತೆ. ಕೆಲವೊಂದು ಊರುಗಳು ಆಚೆ ಈಚೆ ಆದರೆ ಕ್ಷಮೆ ಇರಲಿ, ನನಗೆ ಅಷ್ಟೊಂದು ನೆನಪಿಲ್ಲ ಯಾವ್ಯಾವ ಸ್ಟೇಷನ್ ಆದಮೇಲೆ ಯಾವ್ಯಾವ್ದು ಸಿಗ್ತದೆ ಅಂತ. ಸೊ ನೆನಪಿರೋದನ್ನೆಲ್ಲ ಹೇಳಿದ್ದೀನಿ ನಿಮಗೆ. ಈ ಟ್ರೈನ್ ತುಂಬ ರಶ್ ಆಗೋದು ಶಿವಮೊಗ್ಗ ಮತ್ತು ಖಾಲಿ ಆಗೋದು ಕೂಡ ಶಿವಮೊಗ್ಗ ಅಂತಲೇ ಹೇಳ್ಬೋದು. ತುಂಬ ಡ್ಯೂಟಿಗೆ ಹೋಗುವವರು, ಆಫೀಸರ್ಸ್ ಆಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಟ್ರೈನಲ್ಲಿ ಈ ಲೈನಲ್ಲಿ ಟ್ರಾವೆಲಿಂಗ್ ಮಾಡ್ತಾರೆ. ಯಾಕೆಂತಂದರೆ ಈ ಟ್ರೈನ್ ಬಂದು ದಿನದಲ್ಲಿ ಮೂರರಿಂದ ನಾಲ್ಕು ಬಾರಿ ಟೈಮ್ ಟು ಟೈಮ್ ಬರುತ್ತೆ. ಹಾಗಾಗಿ ಆಫೀಸರ್ಸ್ಗಾಗಿರ್ಬೋದು ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ಗೆಲ್ಲ ಕರೆಕ್ಟಾದ ಟೈಮಿಗೆ ರೀಚ್ ಆಗೋದ್ರಿಂದ ಇದರಲ್ಲಿ ಈ ಥರ ಎಲ್ಲ ಟ್ರಾವೆಲಿಂಗ್ ಮಾಡ್ತಾರೆ. ನಮ್ಮ ಟ್ರೈನ್ ತಾಳಗುಪ್ಪದಿಂದ ಮಧ್ಯಾಹ್ನ ಮೂರು ಗಂಟೆಗೆ ಹೊರಟಿತ್ತು. ಮೈಸೂರಿಗೆ ಹನ್ನೊಂದು ಮೂವತ್ತಕ್ಕೆ ರೀಚ್ ಆಗಿತ್ತು. ಹತ್ತು ಮೂವತ್ತಕ್ಕೆ ರೀಚ್ ಆಗುತ್ತೆ ಅಂತ ಇತ್ತು. ಆದರೆ ಕೆಲವೊಂದು ಕಡೆ ಲಂಚ್ ಟೈಮ್ಗೆ ನಿಲ್ಲಿಸಿರೋದ್ರಿಂದ ಹನ್ನೊಂದು ಮೂವತ್ತಕ್ಕೆ ರೀಚ್ ಆಯಿತು. ಇನ್ನು ಈ ತಾಳಗುಪ್ಪದಿಂದ ಮೈಸೂರು ಜರ್ನಿಯಲ್ಲಿ ನೇಚರ್ ಎಂಜಾಯ್ಮೆಂಟ್ ಇದೆಯಲ್ಲ, ತುಂಬ ಚೆನ್ನಾಗಿರುವಂಥ ವ್ಯೂ, ಕೆರೆಗಳು ಸಿಗುತ್ತೆ, ಗದ್ದೆಗಳು, ಅಡಿಕೆ ತೋಟ ಮತ್ತು ನದಿಗಳು, ಈ ಥರದ್ದೆಲ್ಲ ಸಿಗೋದ್ರಿಂದ ನೇಚರನ್ನು ನಾವು ತುಂಬ ಎಂಜಾಯ್ ಮಾಡುವಂತಲೇ ಹೇಳ್ಬೋದು. ಇನ್ನು ನನಗೆ ಹೊಸ ಅನುಭವಗಳು, ಇನ್ನು ಟ್ರೈನ್ ಟ್ರೈನ್ ಪಾಸ್ ಆದಾಗ ಅಥವಾ ಕೆಲವೊಂದು ಶಬ್ದಗಳು ಇದೆಲ್ಲವೂ ಕೂಡ ಕೇಳೋದಕ್ಕಾಗಿರ್ಬೋದು, ನನಗೆ ಅನುಭವಿಸೋದಕ್ಕೆ ತುಂಬ ಹೊಸ ರೀತಿಯೇ ಅಂತ ಹೇಳಿ ಅನ್ನಿಸ್ತು. ಸೊ ಬಸ್ಸಲ್ಲೇ ಎಲ್ಲ ಓಡಾಡೋದಕ್ಕಿಂತನೂ ನಾವು ಟ್ರೈನಲ್ಲಿ ಓಡಾಡೋದು ತುಂಬ ಖುಷಿ ಮತ್ತು ಆರಾಮಾದ ಟ್ರಾವೆಲಿಂಗ್ ಅಂತಲೇ ಹೇಳ್ಬೋದು. ತಾಳಗುಪ್ಪ ಟು ಮೈಸೂರು ಟ್ರೈನ್ ಲೈನಲ್ಲಿ ಎರಡು ಕ್ರಾಸಿಂಗ್ ಆಗುತ್ತೆ. ಒಂದು ಮಂಗಳೂರು ಸೈಡ್ ಕ್ರಾಸ್ ಆಗುತ್ತೆ, ಇನ್ನೊಂದು ಬೀದರ್, ರಾಯಚೂರು ಈ ಕಡೆಯೂ ಕೂಡ ಕ್ರಾಸ್ ಆಗುತ್ತೆ. ಈ ಮೈಸೂರು ಎಕ್ಸ್ಪ್ರೆಸ್ ಟ್ರೈನಲ್ಲಿ ನಾವಿವಾಗ ಟ್ರಾವೆಲ್ ಮಾಡ್ತಾ ಇರುವಂಥ ಟ್ರೈನಲ್ಲಿ ಹದಿಮೂರರಿಂದ ಹದಿನಾಲ್ಕು ಹದಿನೈದು ಬೋಗಿಗಳಿದ್ದಾವೆ. ಸೊ ಅದೆಲ್ಲ ನಮಗೆ ಒಂದು ಕ್ರಾಸ್ ಅಂದರೆ ಕರ್ವಿಂಗ್ ಸಿಗುತ್ತಲ್ಲ ಟ್ರ್ಯಾಕು, ಅದರಲ್ಲಿ ತುಂಬ ಚೆಂದ ವ್ಯೂ ಕಾಣಿಸುತ್ತೆ. ಹಾಗೆಯೇ ಇದರಲ್ಲಿ ಒಂದು ನಾಲ್ಕರಿಂದ ಐದು ಬೋಗಿಗಳು ಎ ಸಿ ಆಗಿದ್ದು, ಇನ್ನೆಲ್ಲವೂ ಕೂಡ ನಾರ್ಮಲ್ ಆಗಿರುತ್ತೆ.
ಇಲ್ಲೆಲ್ಲ ಅದೇ ನೋಡು ಅಂಗಡಿ ರಾಶಿಯ.
ಶಿವಮೊಗ್ಗ
ಮಲಿಕಣದಾಗಿರೋದು ಬೇಡ, ಇದೇ ಅಡ್ಡಿಲ್ಲ. ಎಂತ ಸೌಂಡ್ ಅದು? ಅಲ್ಲೆಲ್ಲೋ ಕೆಲ್ಸದ್ದಿರ್ಬೋದು.
ಟ್ರೈನ್ ಹಳಿ ಇದೆಲ್ಲ ಆಗದು.
ಇದಲ್ಲ, ಅಲ್ಲೊಂದು ದೊಡ್ಡ
ಒಂದೊಂದ್ಸಲ ಟ್ರೈನ್ ಕ್ರಾಸಿಂಗ್ ಇರುತ್ತೆ, ಒಂದೇ ಹಳಿ, ಹಳಿ ಮೇಲೆ ಇನ್ನೊಂದು ಹಳಿ ಹೋಗಿರ್ತದೆ.
ಹಳಿ ಹೋಗಿರ್ತದ.
ಮಂಗಳೂರಿಂದ ಬರುವಾಗ ಜಾಸ್ತಿ ಅದು. ಅರ್ಧ ಗಂಟೆ ಲೇಟ್ ಆದ್ರೂ ಆಯ್ತು ಅವಾಗ ವೇಟಿಂಗು.
ಹಾ. ಎ ಸಿ ಸೀಟಲ್ಲಿ ಒಂದೊಂದು ಪರ್ಸನ್ನಿಗೆ ಒಂದೊಂದು ಚಾರ್ಜಿಂಗ್ ಬೋರ್ಡನ್ನು ಕೊಟ್ಟಿರ್ತಾರೆ. ಇನ್ನು ನಾರ್ಮಲಲ್ಲಿ ಒಂದೊಂದು ಕಂಪಾರ್ಟ್ಮೆಂಟ್ಗೆ ಒಂದೊಂದು ಚಾರ್ಜಿಂಗ್ ಬೋರ್ಡನ್ನು ಇಟ್ಟಿರ್ತಾರೆ. ಸೊ ಇನ್ನು ಫ್ಯಾನ್ಗಳೆಲ್ಲ ಇರುತ್ತೆ, ಏನು ಸೆಕೆ ಎಲ್ಲ ಆಗೋದಿಲ್ಲ. ಹಾಗೆಯೇ ಟಿ ವಿ ಕೂಡ ಇದ್ದಿರುತ್ತೆ, ಆದರೆ ಅದನ್ನು ಆನ್ ಮಾಡೋದಲ್ಲಿ ಹೇಗೆ ಅಂತ ಗೊತ್ತಿರಲಿಲ್ಲ ನಮಗೆ.
ಇಷ್ಟು ದೊಡ್ಡ ಟ್ರೈನ್ ಹೋಗ್ಬೇಕು ಅಂದ್ರೆ ಹೆಂಗ ಗಟ್ಟಿ ಇರ್ಬೇಕಲ್ಲ.
ಬ್ರಿಡ್ಜ್ ಬ್ರಿಡ್ಜ್ ಮೇಲೆ.
ಎರಡು ತರ ಎಕ್ಸ್ಪೀರಿಯನ್ಸ್ ಆಯ್ತು, ಒಂದು ಎ ಸಿದು ಆಯ್ತು, ಇದು ಆಯ್ತು.
ಹೌದೇ.
ಏನಾದ್ರು
ಗಡ್ಗಡ್ಡೆ ಆಗೋದಿಲ್ಲ. ಅದೇ ವಾಸನೆ ಬರೋದಲ್ಲ ದೀಪ ಸೀನರಿ.
ಇನ್ನು ಒಂದು ಸ್ಟೇಷನಿಂದ ಇನ್ನೊಂದು ಸ್ಟೇಷನ್ಗೆ ಟ್ರೈನ್ ಸ್ಟಾಪ್ ಆದಾಗ ಚುರುಮುರಿ ಆಗಿರ್ಬೋದು, ಆಮೇಲೆ ಮದ್ದೂರು ವಡೆ, ಬನ್ಸ್, ಇಡ್ಲಿ ವಡ, ಪಲಾವ್ ಈ ಥರದ್ದೆಲ್ಲವೂ ಕೂಡ ಸಿಗ್ತಾಯಿತ್ತು. ನಮಗೆ ಬೇಕಾದದ್ದೆಲ್ಲ ತಿಂತು ನಾವು ಎಂಜಾಯ್ ಮಾಡ್ತಾ ಹೋದ್ವಿ. ಇವತ್ತಿನ ದಿನ ಅಂತೂ ಟ್ರೈನ್ ಫುಲ್ ಖಾಲಿ ಇತ್ತಪ್ಪ. ಎಲ್ಲರೂ ಕೂಡ ರಶ್ ಆಗುತ್ತೆ ಟ್ರೈನ್, ಅಷ್ಟು ಕಷ್ಟ ಆಗುತ್ತೆ ಅಂತೆಲ್ಲ ಹೇಳ್ತಾ ಇದ್ದರು. ಸೊ ನಮ್ಗೆ ಅನಿಸಿರೋ ಪ್ರಕಾರ ಟ್ರೈನ್ ಅಂತೂ ಇವತ್ತಿನ ದಿನ ಫುಲ್ ಖಾಲಿ ಇತ್ತು. ನಮಗೆ ಬೇಕಾದ ಕಡೆ ಎಲ್ಲ ಹೋಗಿ ಕೂತ್ಕೊಂಡು ನಾವು ಎಂಜಾಯ್ ಮಾಡಿದ್ವಿ. ಇನ್ನು ಫಸ್ಟ್ ಎ ಸಿಗೆ ಮಾತ್ರ ಹೋಗ್ಲಿಕ್ಕಾಗಲಿಲ್ಲ. ಇನ್ನು third A C, second A C ಈ ಥರದ್ದೆಲ್ಲದಕ್ಕೂ ಕೂಡ ನಾವು ಹೋಗಿ ಕೂತ್ಕೊಂಡು ಬಂದಿದ್ದೀವಿ ನೋಡಿ.
ಈಗ ನೋಡ್ಕೊಳ್ಳಿ ಒಬ್ಬೊಬ್ರು ಮುಖನ ನೀನಕ್ಕ ದೆವ್ವ ದೆವ್ವ ಇದ್ದಂಗೆ. ಸರಿ ಹೈ ಮಾಡು, ಸರಿ ಹೈ ಮಾಡು.
ಹಲೋ, ಹಾಕ್ತೀನಿ ಹಾಕ್ತೀನಿ. ನೆಟ್ವರ್ಕ್ ಬಂದಿಲ್ಲ, ಟ್ರೈನಲ್ಲಿ ಇದ್ದೀನಿ. ನೆಟ್ವರ್ಕ್ ಸಿಕ್ಕ ತಕ್ಷಣ ಹಾಕ್ತೀನಿ.
ಅದೆಂತ ಸೈರನೆ ಇದ್ಯಾವುದೋ ಹಾಸ್ಪಿಟ್ಲ್ ನೋಡೋದೆ, ಹಾಸನ ಹಾಸ್ಪಿಟ್ಲ್ ಇದು.
ಅಷ್ಟು ದೊಡ್ಡದು.
ಹ್ಮ್ ಹಾಸ್ಪಿಟ್ಲ್ ಎಲ್ಲ ಎಷ್ಟು ದೊಡ್ಡ ಇರ್ತದೆ.
ಇಲ್ಲಿ ಫುಲ್ ಬಿಲ್ಡಿಂಗ್ಸ್.
ಎಲ್ಲಿಗೆ ಹೋಯ್ತೆ?
ಮೈಸೂರ್. ಮೈಸೂರು. ಎಲ್ಲಿ ಅದೇ ಒಂದು ಸಾಂಗ್ ಮಾಡಾಕ್ತಾರೆ.
ಅದೇಯ.
ಇದು ಮೈಸೂರು ರೀಚ್ ಆಗ್ತಿದ್ದಂಗೆ ಲಾಸ್ಟ್ ವಿಡಿಯೋ ಕ್ಲಿಪ್ಪನ್ನು ತಗೊಂಡಿದ್ದೀನಿ. ಅದಾದಮೇಲೆ ಮತ್ತೆ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು, ಯಾಕೆಂತಂದರೆ ಮೈಸೂರು ರೀಚ್ ಆದ ನಂತರ ಅಲ್ಲಿ ಊಟ ತಿಂಡಿ ಎಲ್ಲಿ ಮಾಡೋದು, ಯಾವ ಹೋಟೆಲಲ್ಲಿ ಉಳಿಯೋದು, ಹಾಗೆ ಯಾವ ವೆಹಿಕಲಲ್ಲಿ ನಾವು ಸ್ಟೇಷನಿಂದ ಹೋಗಬೇಕು ಅನ್ನೋದೆಲ್ಲ ಟೆನ್ಷನ್ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮೈಸೂರು ವ್ಲಾಗಲ್ಲಿ ಸಿಗುವ. Take care, bye.